Hi everyone, welcome to Sharmilaraju vlogs. ಇವತ್ತು ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ, ನಮ್ಮದು ಚಿಮ್ನಿ ಎಲಿಕಾ ಕಂಪ್ನಿದು, ಅದು ಹೇಗೆ ನಾನು ಕ್ಲೀನ್ ಮಾಡ್ತೀನಿ ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಎಲಿಕಾ ಕಂಪ್ನಿದಿದು ಸೆನ್ಸರಿಂದ ವರ್ಕ್ ಆಗುತ್ತೆ. ಮಲ್ಟಿಪರ್ಪಸ್ ಕಿಚನ್ ಕ್ಲೀನರ್ ಇದನ್ನು ಯೂಸ್ ಮಾಡ್ತೀನಿ ನಾನು. ಇದನ್ನೆಲ್ಲ ಸ್ವಲ್ಪ ಬಟ್ಟೆಗೆ ಹಾಕ್ಕೊಂಡ್ಬಿಟ್ಟು ಅಲ್ಲಿ ಸ್ಪ್ರೇ ಎಲ್ಲ ಮಾಡೋಕ್ಕೆ ಹೋಗಲ್ಲ ನಾನು, ಒಳಗಡೆ ವೈರ್ಸ್ ಎಲ್ಲ ಇರುತ್ತೆ ಅಂತ ನಾನು ಸ್ಪ್ರೇ ಮಾಡಲ್ಲ. ಬಟ್ಟೆಗೆ ಸ್ವಲ್ಪ ಸ್ಪ್ರೇ ಮಾಡ್ಕೊಂಡ್ಬಿಟ್ಟು ಒಳಗಡೆ ಇರೋದನ್ನೆಲ್ಲ ಡಸ್ಟು ಮತ್ತು ಆಯಿಲ್ ಎಲ್ಲ ಹತ್ತಿರುತ್ತಲ್ಲ ಅದೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಬಟ್ಟೆನ ಸ್ವಲ್ಪ ವೈಟ್ ಬಟ್ಟೆ, ಸ್ವಲ್ಪ ತೆಳುವಾಗಿರೋದು, ಚೆನ್ನಾಗಿ ಆಯಿಲ್ನೆಲ್ಲ ಅಬ್ಸರ್ವ್ ಮಾಡ್ಕೊಳ್ಳೋವಂಥ ಬಟ್ಟೆಗೆ ನಾವು ಅದನ್ನು ಕ್ಲೀನರ್ನ ಹಾಕ್ಕೊಂಡ್ಬಿಟ್ಟು ಒರೆಸ್ಬೇಕು. ನಾನು ಆ ಥರ ಒರೆಸ್ತೀನಿ ನೋಡಿ, ಆ ಥರ ಹಾಕ್ಕೊಳ್ತೀನಿ, ಬಟ್ಟೆಗೆ ಹಾಕ್ಕೊಳ್ತೀನಿ. ಅಲ್ಲಿ ವೈರೆಲ್ಲ ಇರುತ್ತೆ, ಮೆಷಿನ್ ಇರುತ್ತೆ ಅಂತೇಳ್ಬಿಟ್ಟು ನಾನು ಅಲ್ಲಿ ಸ್ಪ್ರೇ ಮಾಡೋದಿಲ್ಲ. ನೋಡಿ, ಇಷ್ಟು ಆಯಿಲೆಲ್ಲ ಬಟ್ಟೆಗೆ ಹತ್ಕೊಂಡ್ಬಂತು. ಈ ಥರ ಪ್ಲೇಟ್ಸ್ ಎಲ್ಲ ಇರುತ್ತೆ, ಎರಡು ಇರುತ್ತೆ, ಒಂದು ಜಾಲರಿ ಥರ ಇರುತ್ತೆ, ಇನ್ನೊಂದು ಇರುತ್ತೆ. ಎರಡಕ್ಕೂ ಕೂಡ ಚೆನ್ನಾಗಿ ಸ್ಪ್ರೇ ಮಾಡ್ಕೋಬೇಕು. ಒಂದು 20 ನಿಮಿಷ ಬಿಡಬೇಕು ಸ್ಪ್ರೇ ಮಾಡಿ. ಅದನ್ನು ಸ್ಪ್ರೇ ಮಾಡಿ ಬಿಟ್ಬಿಟ್ಟು ಇಲ್ಲಿ ಇದನ್ನೆಲ್ಲ ಒರೆಸ್ಕೋಬೇಕು ಈ ಥರ ನೀಟಾಗಿ. LKB ಅಂತೇಳಿ ನಾನು ಇದರಲ್ಲಿ ತರಿಸಿರೋದು, ಆನ್ಲೈನಲ್ಲೇ ತರಿಸಿರೋದು, ಮಲ್ಟಿಪರ್ಪಸ್ ಕಿಚನ್ ಕ್ಲೀನರ್ LKB ಅಂತ. ಈ ಥರ ಸ್ಪ್ರೇ ಮಾಡ್ಕೊಂಡು ಒಂದು 20 ಮಿನಿಟ್ಸ್ ಬಿಡಬೇಕು. ಎರಡು ಜಾಲರ ಇರುತ್ತಲ್ಲ, ಎರಡು ಜಾಲರಕ್ಕೂ ಕೂಡ ಸ್ಪ್ರೇ ಮಾಡ್ಕೊಳ್ತೀನಿ. ಒಂದು 10-20 ಮಿನಿಟ್ಸ್ ಬಿಡ್ತೀನಿ. ಆ ನಂತರ ಆ ಬಟ್ಟೆಯಲ್ಲಿ, ವೈಟ್ ಬಟ್ಟೆಯಲ್ಲಿ ಚೆನ್ನಾಗೇ ಒರೆಸ್ತೀನಿ. ಚೆನ್ನಾಗಿ ಒರೆಸ್ಬಿಟ್ಟು ಮನೆ ಪಾತ್ರೆ ತೊಳೆಯೋ ಸೋಪ್ ಇರುತ್ತಲ್ಲ, ಆ ಸೋಪಿಂದ ನೆಕ್ಸ್ಟು ಚೆನ್ನಾಗಿ ತಿಕ್ಕಿ ತೊಳೆಯೋದು. ಫಸ್ಟಿಗೆ ನೀರು ಹಾಕಿ ತೊಳಿಬಾರ್ದು, ಸ್ಪ್ರೇ ಹಾಕಿರೋದನ್ನ ಚೆನ್ನಾಗೆ ಒರೆಸ್ತೀನಿ ನಾನು. ಆ ನಂತರ ಇನ್ನೊಂದು ಸ್ವಲ್ಪ ಸ್ವಲ್ಪ ಉಳಿದಿರುತ್ತಲ್ಲ ಅದನ್ನು ಪಾತ್ರೆ ತೊಳೆಯೋ ಸೋಪಲ್ಲಿ ಕ್ಲೀನಾಗಿ ತಿಕ್ಕಿ ತೊಳ್ಕೊಂಡು ನಂತರ ಈ ಥರ ವೈಟ್ ಕ್ಲಾತಲ್ಲಿ ಚೆನ್ನಾಗಿ ತಿಕ್ಕಿ ತಿಕ್ಕಿ ಒರೆಸ್ತೀನಿ. ಈ ಥರ ಒಂದು 2 ಮಂತ್ಸಿಗೊಮ್ಮೆ ಮಾಡ್ಕೊಳ್ತೀನಿ, ಏನೂ ಇರೋದಿಲ್ಲ, ನೀಟಾಗಿಬಿಡುತ್ತೆ. ಆಮೇಲೆ ಫಿಕ್ಸ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಇದು ತೆಗೆಯೋದು ಹಾಕೋದು ತುಂಬಾ ಕಷ್ಟ. ಇದು ಎಲಿಕಾದ್ದು ಗ್ಲಾಸ್ ಎಲ್ಲ ಜೋಡಿಸ್ಬೇಕು. ಗ್ಲಾಸ್ ತೆಗಿದಲೇ ಇದು ಜಾಲರಿ ತೆಗಿಯೋಕ್ಕೆ ಬರಲ್ಲ. ಸೊ ಇದು ಬಿಚ್ಚೋದು ತೊಡ್ಸೋದು ಕಷ್ಟನೇ ಇದು ಚಿಮಣಿ. ಸೊ ಒಂದು ಸಲ ಕ್ಲೀನ್ ಮಾಡಲಿಕ್ಕೆ 600 ಕೇಳ್ತಾರೆ, ಬಟ್ ನಾನೇ ಅದನ್ನು ಕ್ಲೀನ್ ಮಾಡ್ಕೊಳ್ಳೋದು ಕಲ್ತ್ಕೊಂಡಿದ್ದೀನಿ. ಇದು ಕರ್ಬೇವಿನ ಸೊಪ್ಪು ನಾನು ತೊಳೆದ್ಬಿಟ್ಟು ಮನೆ ಒಳಗಡೆನೆ ಬಿಸಿಲಲ್ಲಿ ಒಣ ಹಾಕಿರೋದು ತೋರಿಸ್ತಾ ಇದ್ದೀನಿ.
ಚಿಮಣಿನ ಆಗಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ದರೆ ಚೆನ್ನಾಗೆ, ತುಂಬ ತಿಂಗ್ಳುಗಟ್ಟಲೆ ಬಿಟ್ಕೋಬಾರ್ದು. 1 ತಿಂಗಳು ಅಥವಾ 2 ತಿಂಗಳಿಗೊಮ್ಮೆ ನೀಟಾಗೆ ಬಿಚ್ಚಿಬಿಟ್ಟು ಒರೆಸ್ಕೊಳ್ಳೋದು ಒಳ್ಳೆಯದು. ತುಂಬ ದಿನ ಬಿಟ್ಟರೆ, 4 ಮಂತ್ಸ್ 5 ಮಂತ್ಸ್ ಎಲ್ಲ ಬಿಟ್ಟರೆ ತುಂಬಾ ಇದಾಗುತ್ತೆ. ನಾವು ಕ್ಲೀನರಿಂದ ಸ್ಪ್ರೇ ಮಾಡಿದರೂ ಕೂಡ ತೆಗೆಯೋದು ಕಷ್ಟ ಆಗುತ್ತೆ ಡಸ್ಟು. ಸೊ ಚಿಮಣಿ ಕ್ಲೀನ್ ಮಾತ್ರ ಆವಾಗವಾಗ ಮಾಡ್ಕೋಬೇಕು. ಆವಾಗ ಅದು ತುಂಬ ಅಂಟ್ಕೊಂಡಿರಲ್ಲ, ತುಂಬ ಬೇಗನೆ ಕ್ಲೀನ್ ಆಗುತ್ತೆ. ಸೊಪ್ಪು ತೊಗೊಂಬಂದಿದ್ವಿ, ಸೊ ಸೊಪ್ಪೆಲ್ಲ ಬಿಡಿಸಿಡ್ತಾ ಇದ್ದೀನಿ. ಇದು ಇವತ್ತಿನ ವ್ಲಾಗ್ ಆಗಿತ್ತು. Thank you friends, thank you for watching.